Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದನೇ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗಷ್ಟೇ ಅಂಗಡಿ ಬಾಗಿಲೆಲ್ಲ ಓಪನ್ ಮಾಡಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇವತ್ತಿನ ಡೈಲಿ ರುಟೀನ್ ಸೊ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತು ಬೆಳಿಗ್ಗೆನೇ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಬೆಳಿಗ್ಗೆಯಿಂದ ಸಂಜೆ ರುಟೀನ್ ಆಗಿರತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಬೆಳಿಗ್ಗೆಯಿಂದ ಸಂಜೆ ರುಟೀನ್ ಸೊ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವಾಗೆಲ್ಲ ಐಟಮ್ಸ್ ಎಲ್ಲ ಜೋಡಿಸ್ದೆ. ಹಾಗೆ ಇವತ್ತೆಲ್ಲನೂ ಜ್ಯೂಸ್ ಐಟಮ್ಸ್ ಎಲ್ಲ ಬರೋದಿತ್ತು. ಹಾಗಾಗಿ ಅಂಗಡಿಯಲ್ಲಿ ಬೆಳಿಗ್ಗೆನೇ ತುಂಬಾ ಕೆಲಸ ಇತ್ತು. ಹಾಗಾಗಿ ಕೆಲಸ ಒಂದಿಗೆ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತೇಳಿ ಬೆಳಿಗ್ಗೆಯಿಂದನೇ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್. ಆಚೆ ಕಡೆ ಎಲ್ಲ ಕುರ್ಕುರೆ ಖಾಲಿಯಾಗಿತ್ತು. ಇದೆಲ್ಲ ಹೋಗಿ ಮೇಲೆ ಗೋಡನ್ಗೆ ಹೋಗಿ ಎತ್ಕೊಂಬಂದು ಜೋಡಿಸ್ತೀನಿ. ಸೊ ಅದಕ್ಕೆ ಮುಂಚೆ ನೋಡಿ, ಇದೆಲ್ಲ ಕೆಲಸ ಏನು ಇತ್ತು, ತುಂಬಾ ಇತ್ತು. ಇವತ್ತು ಜ್ಯೂಸ್ ಬರೋದಿದೆ, ಅದಕ್ಕೋಸ್ಕರ ಎಲ್ಲನೂ ನಾನು ಕ್ಲೀನ್ ಮಾಡಿ ಜಾಗ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸೀಸನ್ ಕೂಡ ಎಲ್ಲ ತುಂಬಾ ಕಡಿಮೆ ಹೋಗುತ್ತೆ ಜ್ಯೂಸು ವಾಟ್ರ್ ಎಲ್ಲನೂ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಆರ್ಡ್ರ್ ಮಾಡಿದ್ದೀನಿ. ಇವಾಗ ಬಂದು ಬರುತ್ತೆ ಆಮೇಲೆ. ಸೊ ಬಂದಾಗ ಕೂಡ ವಿಡಿಯೋ ಮಾಡ್ಕೊಳ್ತೀನಿ. ಇವಾಗ ಈ ಥರ ಇದೆ. ಸೊ ಬನ್ನಿ, ಬೇಗ ಬೇಗನೆ ಐಟಮ್ಸ್ ಎಲ್ಲ ಜೋಡಿಸಿ ಮತ್ತು ಆಮೇಲೆ ಅಲ್ಲಿ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಈಗ ಇಲ್ಲಿ ಲೇಸ್ ಐಟಮ್ ಅಂದರೆ ನೋಡಿ, ಇದೊಂದು ಬಾಕ್ಸ್ ಇದೆ, ಇದನ್ನು ಕೂಡ ಇಲ್ಲಿ ಜೋಡಿಸ್ಬೇಕು ನಾನು. ಸೊ ತುಂಬ ಕೆಲಸ ಇದೆ, ಎಲ್ಲ ಬೇಗ ಬೇಗನೆ ಕೆಲಸ ಮುಗಿಸ್ಕೊತೀನಿ. ಸ್ವಲ್ಪ ಜಾಸ್ತಿ ಕೆಲಸ ಇದೆ, ಹಾಗಾಗಿ ಬೇಗ ಬೇಗನೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಇವತ್ತು ಅಂಗಡಿಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಫಸ್ಟು ಗೋಡನ್ಗೆ ಹೋಗಿ ಐಟಮ್ಸ್ ಎಲ್ಲ ಎತ್ಕೊಂಬಂದು ಆಚೆ ಜೋಡಿಸ್ಬಿಟ್ಟು ಮತ್ತೆ ಆಮೇಲೆ ಬ್ಲಾಗ್ಸನ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಐಟಮ್ಸ್ ಬಂತಲ್ಲ, ಎಲ್ಲ ಜೋಡಿಸಿದ್ದಾಯಿತು. ಮತ್ತು ಇವಾಗ ಅಂಗಡಿ ಕ್ಲೋಸ್ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಮತ್ತೆ ಮನೆಗೆ ಹೋದ್ಮೇಲೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ನಮ್ಮ ಮನೆಗೆ ಹೋಗಿ ಸ್ವಲ್ಪ ಪೂಜೆ ಎಲ್ಲ ಮಾಡಿಬಿಟ್ಟು ಬರಬೇಕು. ಹಾಗಾಗಿ ಮನೆಗೆ ಹೋಗಿ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ನೋಡಿ, ಫುಲ್ಲಾಗಿ ಜ್ಯೂಸು ಮತ್ತು ನೀರು ಬಂದಿದೆ. ಹಾಗೆ ಇವಾಗ ಅಂಗಡಿ ಕ್ಲೋಸ್ ಮಾಡೋದಕ್ಕೆ ಎಲ್ಲ ಐಟಮ್ಸ್ ಎತ್ತಿಕ್ಕಿದ್ದೀವಿ. ಬನ್ನು, ಚಕ್ಲಿ, ನಿಪ್ಪಟ್ಟು, ಮಿಕ್ಚರ್ ನೋಡಿ. ಸೊ ಇದೆಲ್ಲ ಒಳಗಡೆ ಆಯಿತು. ಎಲ್ಲ ಕೆಲಸನ ಮುಗಿಸಿ ಇವಾಗ ಮನೆಗೆ ಹೋಗೋಣ. ಟೈಮ್ ಆಗಿದೆ, ಇವಾಗ 8 ಗಂಟೆ ಆಯಿತು. ಸೊ ಮನೆಗೆ ಹೋಗುವಷ್ಟರಲ್ಲಿ ಎಷ್ಟು ಹೊತ್ತಾಗುತ್ತೋ ಗೊತ್ತಿಲ್ಲ. ಸೊ ಬನ್ನಿ, ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ.
ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ಬಂದ ಕೂಡಲೇ ಬೇರೆ ಏನು ವಿಡಿಯೋ ಮಾಡ್ಕೊಡ್ಲಿಲ್ಲ ನಾನು. ಫಸ್ಟು ದಾಲ್ ಕರಿ ಮಾಡ್ಕೊಳ್ಳೋಣ ಅಂಥೇಳಿ ಆಲೂಗಡ್ಡೆ ಹಾಗೆ ಬೇಳೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ವಿಜಿಲ್ ಹಾಕೋಕೆ ಇಟ್ಟಿದ್ದೀನಿ. ಒಂದು 3-4 ವಿಜಿಲ್ ಆದರೆ ನುಣ್ಣಗೆ ಬೆಂದಿರುತ್ತೆ ಬೇಳೆ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೊಂದು ಸಿಂಪಲ್ ಆಗಿರೋಂಥ ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಎರಡು ಈ ಮಸಾಲೆ ಬಂದು ನಾನು ಎರಡು ಅಂದರೆ ಬದನೆಕಾಯಿ ಗೊಜ್ಜು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವ ರೀತಿ ನಾನು ಮಸಾಲೆನ ತಗೊಳ್ತಾ ಇದ್ದೀನಿ ಅಂತೇಳಿ ಬನ್ನಿ ನೋಡಿ. ಇವಾಗ ಕುಕ್ಕರು ಕರೆಕ್ಟಾಗಿ ಒಂದು 4 ವಿಜಿಲ್ ಹಾಕಿದ್ರೆ ಸಾಕಾಗತ್ತೆ. ಸೊ ನುಣ್ಣಗೆ ಬೆಂದಿರಬೇಕು ನಮಗೆ ಬೇಳೆ ಎಲ್ಲನೂ.
ಬೇಳೆ ಎಲ್ಲ ರುಬ್ಬೋ ಅವಶ್ಯಕತೆ ಇರೋದಿಲ್ಲ. ನೋಡ್ಬೋದು, ಮಸಾಲ ಬಂದು ಒಂದು ಎರಡೇ ಎರಡು ಈರುಳ್ಳಿ ತೊಗೊಂಡಿದ್ದೀನಿ ಚಿಕ್ಕ ಚಿಕ್ಕದು, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಇಡೀ ಆಗುವಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು 4 ಎಸಳು ಬೆಳ್ಳುಳ್ಳಿ, ಒಂದು 4 ಟೊಮೆಟೊ, ಅದು ಚಿಕ್ಕ ಚಿಕ್ಕದಿರೋ ಅಂಥ ಟೊಮೆಟೊ ತೊಗೊಂಡಿದ್ದೀನಿ. ಇಷ್ಟನ್ನು ಮಾತ್ರ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಅಷ್ಟರಲ್ಲಿ ಬೇಳೆ ಕೂಡ ಬೆಂದಿರತ್ತೆ. ಸೊ ಬೇಳೆ ನೋಡ್ಬೋದು, ಒಂಚೂರು ನಾನು ಸೌಟಿಂದ ಈ ರೀತಿ ನ್ಯಾಶ್ ಮಾಡ್ಕೊಳ್ತೀನಿ. ಬೇಳೆ ಏನೂ ಹಾಕಿಲ್ಲ ಇದಕ್ಕೆ, ಬರೀ ಆಲೂಗಡ್ಡೆ ಹಾಗೆ ಅರಿಶಿನ ಪುಡಿ, ಬೇಳೆ ಇಷ್ಟನ್ನೇ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಾದಮೇಲೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ 2 ಟೇಬಲ್ ಸ್ಪೂನ್ ಎಣ್ಣೆ, ಸ್ವಲ್ಪ ಕರಿಬೇವು, ಸಾಸಿವೆ, ಜೀರಿಗೆ, ಒಂದು 4-3 ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಸಿ ಮೆಣಸಿನ್ಕಾಯಿ ಈ ರೀತಿ ಸಿಳ್ಳು ಹಾಕಿದ್ರೆ ಸಾಂಬಾರು ಜೊತೆ ನೆಂಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಅರ್ಧ ಈರುಳ್ಳಿನ ಸಣ್ಣಗೆ ಹೆಚ್ಚಿದ್ದೀನಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಕೂಡ ಹಾಕಿದ್ದೀನಿ. ಇದಕ್ಕೆ ಒಗ್ಗರಣೆಗೂ ಹಾಕ್ತೀನಿ, ರುಬ್ಬೋದಕ್ಕೂ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಫುಲ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ರುಬ್ಬಿರೋವಂಥ ಮಸಾಲೆನ ಸೇರಿಸ್ಕೊಂಡು ಒಂದೆರಡು ನಿಮಿಷ ಬಾಡಿಸ್ಕೋಬೇಕು ಮಸಾಲ. ಯಾಕಂದರೆ ಹಸಿ ಮಸಾಲೆ ರುಬ್ಬಿದ್ದೀನಲ್ಲ, ಸೊ ಹಾಗಾಗಿ. ಮತ್ತು ಅಚ್ಕಾರ ಪುಡಿ ಫಸ್ಟೇ ಹಾಕಬೇಕಿತ್ತು, ಮರ್ತೋದೆ. ಮತ್ತು ಒಂದು ಸೈಡ್ ನಾನು 1 ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕಿದ್ದೀನಿ. ಹಾಗೆ ಈ ಮಸಾಲೆ ಕೂಡ ಇದೆಲ್ಲ ಸೇರಿ ಚೆನ್ನಾಗಿ ಬಾಡಿಸ್ಕೋಬೇಕು. ಎಷ್ಟು ಒಳ್ಳೆ ರೀತಿ ಬಾಡಿಸ್ಕೋತೀವೋ ಸಾಂಬಾರು ಅಷ್ಟೇ ರುಚಿ ಇರುತ್ತೆ. ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ಬೆಳ್ಳುಳ್ಳಿ ಹೇಳೋದನ್ನು ಮರ್ತಿದ್ದೆ. ಸೊ ಬೆಳ್ಳುಳ್ಳಿ ಕೂಡ ಸ್ವಲ್ಪ ಜಜ್ಜಿ ಹಾಕಿದ್ದೀನಿ. ನಾನು ರುಬ್ಬೋದಕ್ಕೂ ಹಾಕಿದ್ದೀನಿ, ಹಾಗೆ ಒಗ್ಗರಣೆಗೂ ಹಾಕಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಸಾಂಬಾರು ಪುಡಿ, ಹಾಗೆ ಒಂದು ಸ್ವಲ್ಪ ಅರಶಿನ ಪುಡಿ ಇಷ್ಟನ್ನೇ ಹಾಕಿದ್ದೀನಿ. ಅವಾಗೆ ಕೂಡ ಅರಶಿನ ಹಾಕಿದ್ದೀನಿ, ಕಡಿಮೆ ಹಾಕಿದ್ದೆ, ಹಾಗಾಗಿ ಇವಾಗ ಒಂದು ಸ್ವಲ್ಪ ಅರಶಿನ ಪುಡಿ ಹಾಕಿ ಸಾಂಬಾರು ಪುಡಿ ಹಾಕಿ ಬಾಡಿಸ್ಕೊಂಡಾದಮೇಲೆ ಬೇಯಿಸ್ಕಿಟ್ಟಿರೋಂಥ ಆಲೂಗಡ್ಡೆ ಹಾಗೆ ಬೇಳೆನ ಹಾಕಿ ನಿಮ್ಗೆ ಎಷ್ಟು ಬೇಕು ನೀರನ್ನ ನೋಡಿಕೊಂಡು ನೀರು ಸೇರಿಸ್ಕೊಂಡ್ರೆ ಆಯಿತು. ನೋಡಿ, ಇಷ್ಟೇ, ತುಂಬಾ ಸಿಂಪಲಾಗಿರುತ್ತೆ, ಆದರೆ ಸಖತ್ ಟೇಸ್ಟ್ ಇರುತ್ತೆ. ಸಾಂಬಾರು ಮುದ್ದೆಗೆ, ರೈಸ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ನಾನು ಸಂಜೆ ಬಂದು ತುಂಬಾ ಈ ರೀತಿಯಾಗಿ ಸಿಂಪಲಾಗಿ ದಾಲ್ ಕರಿ ಇದ್ದರೂ ಕೂಡ ಒಂದು ಸ್ವಲ್ಪ ಮಸಾಲೆ ರುಬ್ಬ ಹಾಕಿದ್ರೆ ಅದರ ಟೇಸ್ಟು ಬೇರೆ ಥರನೇ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ನಾನು ಇಲ್ಲಿ ಕಲ್ಲುಪ್ಪು ಹಾಕಿದ್ದೀನಿ. ಸೊ ನೀವು ಪುಡಿ ಉಪ್ಪಾದರೂ ಹಾಕ್ಕೊಳ್ಬೋದು. ಸ್ವಲ್ಪ ಉಪ್ಪು ಸ್ವಲ್ಪ ಜಾಸ್ತಿ ಅಂದರೆ ನೋಡ್ಕೊಂಡು ಹಾಕಬೇಕು. ಕಲ್ಲುಪ್ಪು ಜಾಸ್ತಿ ಉಪ್ಪು ಉಪ್ಪು ಆಗಿಬಿಡುತ್ತೆ, ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಇನ್ನು ಬೇಕಂದರೆ ಹಾಕ್ಕೊಳ್ಬೋದು ಅಂಥೇಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಕುದೀತಾ ಇದೆ. ಇವಾಗ ಸಾಂಬಾರು ಕೂಡ ರೆಡಿ ಆಯಿತು. ಸೊ ಈಗ ಸಾಂಬಾರು ಒಂದು ಪಕ್ಕ ಎತ್ತಿಕ್ಬಿಟ್ಟು ಇವಾಗ ಕಡಾಯಲ್ಲಿ ಸೊ ಬದನೆಕಾಯಿ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿದ್ದೀನಿ, 1-2 ಟೇಬಲ್ ಸ್ಪೂನ್ ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ, ಒಂದೆರಡು ಮೆಣಸಿನ್ಕಾಯಿ. ಈ ಮೆಣಸಿನ್ಕಾಯಿ ಏನು ಗೊತ್ತಾ, ಸೈಡ್ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು 4 ಕಡಲೆಕಾಯಿ ಬೀಜ ಇತ್ತು, ಹಸಿದು ಇವಾಗೆ ತಂದಿರೋದು. ಸೊ ಆ ಬೀಜನೂ ಹಾಗೆ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಒಂದು ಈರುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ಯಾವುದೇ ನಾವು ರೆಸಿಪಿಗೆ ಹಾಕಿದಾಗ ಒಂದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡಷ್ಟು ನಮಗೆ ಮಾಡೋವಂಥ ರೆಸಿಪೀಸ್ ಎಲ್ಲನೂ ತುಂಬಾ ಟೇಸ್ಟಿ ಬರುತ್ತೆ. ಇಲ್ಲಿ ನೋಡ್ಬೋದು, ನಾನಿಲ್ಲಿ ಚಿಕನ್ ಮಸಾಲ 1 ಟೇಬಲ್ ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ಈ ಬದನೆಕಾಯಿ ಗೊಜ್ಜಿಗೆ 1 ಟೇಬಲ್ ಸ್ಪೂನ್ ಚಿಕನ್ ಮಸಾಲ ಆದರೂ ಸರಿ, ಇಲ್ಲ ಮಟನ್ ಮಸಾಲ ಆದರೂ ಸರಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೇಕಾದರೆ ಒಂದ್ಸರಿ ಹಾಕಿ ನೋಡಿ. ಹಾಗೆ ಇದಕ್ಕೆ ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಅರಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ರುಬ್ಬಿರೋಂಥ ಮಸಾಲೆನ ಅವಾಗ ಬೇಳೆ ಸಾಂಬಾರಿಗೆ ಯಾವ ಮಸಾಲೆ ಹಾಕೋದನ್ನ ಅದೇ ಮಸಾಲೆನ ಮುಗ್ಗಿಸ್ಕೊಂಡಿದ್ದೆ, ಆ ಮಸಾಲೆನ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಂಡಿದ್ದೀನಿ.
ಚಿಕ್ಕದಿರೋದು ಒಂದು 5 ಬದನೆಕಾಯಿ ಇತ್ತು. ಸೊ ಅದನ್ನೇ ಸಣ್ಣಗೆ ಹೆಚ್ಚಿ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಇಲ್ಲ ಒಣಗಿ ಹೋಗ್ಬಿಡುತ್ತೆ. ಸೊ ದಾಲ್ ಮೇಲೆ ಬರೀ ದಾಲ್ ತಿನ್ನೋದಕ್ಕಾಗಲ್ಲ ಅಂಥೇಳಿ. ಸೊ ನನಗೆ ಈ ರೀತಿ ಪಲ್ಯ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇವಾಗ ಪಲ್ಯ ಮತ್ತು ದಾಲ್ ಕರಿ, ದಾಲ್ ಕರಿ ಅಂತೂ ಆಯಿತು. ಇವಾಗ ಪಲ್ಯ ಚೆನ್ನಾಗಿ ಈ ರೀತಿ ಬಾಡಿಸ್ಕೊಂಡು ಜಸ್ಟ್ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಪೂರ್ತಿ ಒಂಚೂರು ನೀರು ಇರಬಾರ್ದು, ಅಲ್ಲಿವರೆಗೂ ಸುಕ್ಕ ರೀತಿಯಲ್ಲಿ ನಾವು ಫ್ರೈ ಮಾಡ್ಕೊಬೇಕು ಬದನೆಕಾಯಿನ. ತುಂಬ ರುಚಿಯಾಗಿರುತ್ತೆ. ಸೊ ಸಖತ್ತಾಗಿ ಚಪಾತಿ ಮೇಲಂತೂ ಸಖತ್ತಾಗಿರುತ್ತೆ. ಮೊಸರು ಒಂದು ಸ್ವಲ್ಪ ಬದನೆಕಾಯಿ ಗೊಜ್ಜು ಹಾಕ್ಕೊಂಡು ತಿಂತಾಯಿದ್ರೆ ಯಮ್ಮಿಯಾಗಿರುತ್ತೆ. ನೋಡಿ, ಇಷ್ಟು ಬಾಡಿಸ್ಕೊಬೇಕು, ತಳ ಅಂಟ್ಕೋಬೇಕು, ಅಲ್ಲಿ ಗಂಟ ಬಾಡಿಸ್ಕೋಬೇಕು ನಾವು ಬದನೆಕಾಯಿನ. ಆವಾಗ ಅದ್ರ ಫ್ಲೇವರ್ ಇದೆಯಲ್ಲ ಸಖತ್ತಾಗಿರತ್ತೆ. ನೋಡಿ, ಇಷ್ಟು ಮಾತ್ರ ಬೆಂದರೆ ಸಾಕು. ಈ ಕಡೆ ದಾಲ್ ಕೂಡ ರೆಡಿಯಾಗಿದೆ. ಸೊ ಎರಡೂ ಇವಾಗ ಎಲ್ಲರಿಗೂ ಊಟಕ್ಕೆ ಬಡಿಸ್ಬೇಕು. ಸೊ ಅದಕ್ಕೆ ಮುಂಚೆ ನಿಮ್ಮೆಲ್ಲರಿಗೂ ಈ ರೀತಿಯಾಗಿ ಒಂದ್ಸರಿ ಅಡುಗೆ ಮಾಡಿರೋದನ್ನ ತೋರಿಸಿ ಇಲ್ಲಿ ಊಟಕ್ಕೆ ಕೂಡ ಬಡಿಸ್ತಾ ಇದ್ದೀನಿ. ಜೋಳದ ರೊಟ್ಟಿ ಅಮ್ಮನಿಗೆ ಹಾಕ್ಕೊಡ್ತಾ ಇದ್ದೀನಿ, ಹಾಗೆ ಬದನೆಕಾಯಿ ಪಲ್ಯ. ಆಮೇಲೆ ಒಬ್ಬೊಬ್ಬರಿಗೆ ರೈಸು ಎಲ್ಲರಿಗೂ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ತಿಂತೀನಿ. ಸೊ ಈ ರೀತಿಯಾಗಿತ್ತು ಇವತ್ತಿನ ನೈಟ್ ಊಟ. ಸಿಂಪಲ್ ಆಗಿದ್ದರೂ ತುಂಬಾ ರುಚಿಯಾಗಿರುತ್ತೆ. ಸೊ ನೋಡಿ, ರೊಟ್ಟಿ ನಮ್ಮಮ್ಮಗೆ ರೊಟ್ಟಿ ಯಾವಾಗೂ ಇದ್ದೇ ಇರುತ್ತೆ. ಸೊ ಎಲ್ಲ ಆದಮೇಲೆ ನಾನಿವಾಗ ಪಾಪು ಕೂಡ ಊಟ ಮಾಡಿಸ್ಬೇಕು. ಸೊ ನನಗೆ ಅಂತೇಳಿ ಸ್ವಲ್ಪ ನಾನು ದಾಲ್ ಕರಿ ಏನು ಹಾಕ್ಕೊಂಡಿಲ್ಲ, ಒಂದು ಸ್ವಲ್ಪ ರೊಟ್ಟಿ ಹಾಗೆಯೇ ಬದನೆಕಾಯಿ ಗೊಜ್ಜು ಅಂದರೆ ತುಂಬ ಇಷ್ಟ ನನಗೆ. ಹಾಗಾಗಿ ಸ್ವಲ್ಪ ಬದನೆಕಾಯಿ ಗೊಜ್ಜು ಹಾಕಿದ್ದೀನಿ. ಹಾಗೆ ಪಾಪುಗೆ ತಿನ್ನಿಸ್ಬಿಡೋಣ ಅಂಥೇಳಿ ಇವಾಗ ಒಂದು ಸ್ವಲ್ಪ ಮೊಟ್ಟೆದು ಫ್ರೈ ಮಾಡ್ಕೊಂಬಂದಿದ್ದೆ. ಸೊ ಅವನಿಗೆ ಎಣ್ಣೆಲಿ ಫ್ರೈ ಮಾಡಿಕೊಟ್ರೆ ಮಾತ್ರ ತಿಂತಾನೆ, ಬೇಯಿಸ್ಕೊಟ್ರೆ ತಿನ್ನೋದಿಲ್ಲ. ಹಾಗಾಗಿ ಅವನಿಗೆ ಫಸ್ಟು ಮೊಟ್ಟೆನ ತಿನ್ನಿಸ್ತಾ ಇದ್ದೀನಿ.
ಮನೆಗೆ ಇವಾಗ ಬಂದು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಮನೆಗೆ ಹೋಗಬೇಕಾಗಿತ್ತು, ಮಳೆ ಜೋರಾಗಿ ಬೀಳ್ತಾಯಿತ್ತು, ಹಾಗಾಗಿ ನಮ್ಮ ಮನೆಗೆ ಹೋಗಲಿಲ್ಲ. ಸೊ ಇಲ್ಲಿ ಅಣ್ಣನ ಮನೆಯಲ್ಲೇ ಸ್ನಾನ ಮಾಡಿದ್ದಾಯಿತು. ಇವಾಗ ಅಣ್ಣ ಕೂಡ ಪೂಜೆ ಮಾಡಿದ್ದಾರೆ. ಸೊ ನಾನು ಕೂಡ ಇವತ್ತು ಮಂಗಳವಾರ ಆಗಿರೋದ್ರಿಂದ ಈ ಬ್ಲಾಗ್ ಸ್ವಲ್ಪ ಲೇಟಾಗಿ ಬರುತ್ತೆ ನಿಮಗೆ. ನಾನಿವಾಗ ಇಲ್ಲೇ ಪೂಜೆ ಮಾಡಿಬಿಟ್ಟು ಇನ್ನು ಅಡುಗೆ ಮಾಡ್ಕೊಳ್ಳೋದು ಆ ಥರ. ಸೊ ಬನ್ನಿ, ಇವಾಗ ಫಸ್ಟು ಸ್ನಾನ ಆಯಿತು, ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ. ಸೊ ಬಟ್ಟೆ ಆಗೋಷ್ಟರಲ್ಲಿ ಪಾಪು ಕೂಡ ಅವಾಗೇನೆ ಮೊಟ್ಟೆದು ಆಮ್ಲೆಟ್ ಥರ ಮಾಡಿ ತಿನ್ನಿಸಿದ್ದೀನಿ. ಇವಾಗ ಅವನಿಗೂ ಸ್ವಲ್ಪ ಬೀಟ್ರೂಟ್ ಕಿಚಡಿ ಮಾಡಿದ್ದೀನಿ, ಅದನ್ನು ತಿನ್ನಿಸ್ಬೇಕು. ಸೊ ಫಸ್ಟ್ ಪೂಜೆ ಎಲ್ಲ ಮಾಡ್ಕೊಂಬಿಡೋಣ, ತುಂಬಾ ಲೇಟ್ ಆಗಿದೆ ಅಂತೇಳಿ. ಸೊ ಬನ್ನಿ, ಪೂಜೆ ಮುಗಿಸ್ಬಿಟ್ಟು ಮತ್ತು ಆಮೇಲೆ ಬ್ಲಾಗ್ಸ್ ಕಂಟಿನ್ಯೂ. ಸೊ ಬನ್ನಿ, ಇವಾಗ ಫಸ್ಟ್ ಪೂಜೆ ಮುಗಿಸ್ಕೊಂಬಿಡೋಣ ಬೇಗ ಬೇಗನೆ.
ಪಾಪುಗೂ ಊಟ ಮಾಡಿಸೋದಕ್ಕೆ ನಾನು ಅವಾಗೇನೆ ರೈಸ್ ಅಂದರೆ ಬೇಳೆ ಒಂದು ಸ್ವಲ್ಪ ಬೀಟ್ರೂಟು ಇಷ್ಟನ್ನು ಹಾಕಿ ಸ್ವಲ್ಪ ನಾನು ಅದಕ್ಕೆ ಚಕ್ಕೆ ಹಾಗೆ ಮೆಣಸು ಕಾಳು ಪುಡಿ ಅದೆಲ್ಲನೂ ಹಾಕಿ ಕಿಚಡಿ ರೀತಿಯಲ್ಲಿ ಸುಮಾರು ಸಾರಿ ತೋರಿಸಿದ್ದೀನಿ. ಹಾಗಾಗಿ ಇಷ್ಟು ಮಾತ್ರ. ಮತ್ತು ಬೀಟ್ರೂಟ್ ಹಾಕಿದ್ದೀನಿ ಮೇನ್ ಇವತ್ತು. ಬೀಟ್ರೂಟ್ ಎಲ್ಲ ಹಾಕಿ ಚೆನ್ನಾಗಿ ನುಣ್ಣಗೆ ಬೇಯಿಸ್ಕೊಂಡಾದಮೇಲೆ ಅವನಿಗೆ ಇದು ತರಕಾರಿ ಎಲ್ಲ ತಿನ್ನಲ್ಲ, ಅದಕ್ಕೋಸ್ಕರ ನ್ಯಾಷರಲ್ಲಿ ಹಾಕಿ ನ್ಯಾಶ್ ಮಾಡಿ ಒಂದು ಸ್ವಲ್ಪ ಮೊಸರು ಹಾಕಿ ತಿನ್ಸಿದ್ರೆ ಹೊಟ್ಟೆ ತುಂಬ ತಿನ್ಕೊತಾನೆ. ಸೊ ಇಷ್ಟೇ ಇವತ್ತಿನ ನೈಟು. ಮತ್ತು ನಾಳೆಯಿಂದ ಈ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂಗಡಿ ಹತ್ರ ಬಂದ್ವಿ. ಸೊ ಅಂಗಡಿ ಹತ್ರದಿಂದನೇ ನೋಡ್ಬೋದು, ಇವತ್ತು ಮಧ್ಯಾಹ್ನದಿಂದ ಸಿಕ್ಕಾಪಟ್ಟೆ ಮಳೆ ಬೀಳ್ತಾಯಿತ್ತು. ಸೊ ಈ ರೀತಿ ಇತ್ತು ಇವತ್ತು ಮಳೆ.
ಎಷ್ಟು ಜೋರಾಗಿ ಮಳೆ ಬೀಳ್ತಾ ಇತ್ತು, ಮೋರಿ ಎಲ್ಲನೂ ಮೇಲೆವರೆಗೂ ತುಂಬಿ ಹೋಗ್ತಾಯಿತ್ತು, ಅಷ್ಟು ಮಳೆ ಬಿತ್ತು ಇವತ್ತು. ಸೊ ಇವತ್ತು ಅಂಗಡಿಯಿಂದನೇ ಬ್ಲೌಸ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ತಪ್ಪದಿರ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ವಿಡಿಯೋನ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಅಂಗಡಿಯಿಂದನೇ ಎಂಡ್ ಮಾಡಿ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.